ಸರಿಗಪದ ಸರಿಗ
ಭಗವಾನ್ ಬುದ್ಧರು ಬೋಧಿಸಿರುವ ಧಮ್ಮ ಈ ಯಾವುದೇ ಒಂದು ಕಾಲಕ್ಕೆ ಸೀಮಿತವಾಗಿರೋದಲ್ಲ. ಅವ್ರು ಹೇಳಿರೋದು ಮನಸ್ಸಿನ ಬಗ್ಗೆ, ಮನಸ್ಸಿನ ಗುಣಗಳ ಬಗ್ಗೆ. ಇವಾಗ ಕೋಪ ಅವಾಗಲೂ ಬರ್ತಾ ಇತ್ತು, ಇವಾಗಲೂ ಬರ್ತಾ ಇದೆ. ಕೋಪ ಬಂದಾಗ ಏನು ಮಾಡಬೇಕು ಅದನ್ನು ಹೇಳ್ಕೊಡ್ತಾರೆ. ಮೈತ್ರಿಯನ್ನು ಹೇಗೆ ಬೆಳೆಸ್ಕೊಳ್ಬೇಕು, ಯಾರಿಗೆ ಕೊಡಬೇಕು ಅಂತ ಅದನ್ನು ಹೇಳ್ಕೊಡ್ತಾರೆ. ಲೋಭವನ್ನು ಹೇಗೆ ನಾವು ದಾಟಿ ಹೋಗಬೇಕು. ಇವಾಗ ಊಟ ಮಾಡ್ತೀವಿ, ಊಟ ಮಾಡುವಾಗ ಲೋಭದಿಂದ ಊಟ ಮಾಡ್ಬೋದು. ಆದರೆ ಅದೇ ಮನಪೂರ್ವಕವಾಗಿ, ಗೌರವಪೂರ್ವಕವಾಗಿ, ಕೃತಜ್ಞತಾ ಭಾವದಿಂದ ಈ ಆಹಾರ ಎಷ್ಟು ಕಷ್ಟಪಟ್ಟು ಎಷ್ಟು ಜನ ಕೆಲಸ ಮಾಡಿದ್ದಾರೆ, ಅವರೆಲ್ಲ ಸುಖವಾಗಿರಲಿ ಅಂಥೇಳಿ ಮನೆಯಲ್ಲಿ ಯಾರು ತಾಯಿ ಯಾರು ಅಡುಗೆ ಮಾಡಿದ್ದಾರೆ ಅವರಿಗೆ ಕೃತಜ್ಞತೆ, thanks ಹೇಳ್ತಾ ಊಟ ಮಾಡೋದನ್ನು ಕಲಿತೀವಿ ಅಲ್ವಾ? ಅವಾಗಲೂ ಊಟ ಮಾಡ್ತಾಯಿದ್ರು, ಈಗಲೂ ಊಟ ಮಾಡ್ತಾಯಿದ್ದಾರೆ. ಸೊ ಅದನ್ನು ಆದ್ದರಿಂದ ಭಗವಾನ್ ಬುದ್ಧರು ಹೇಳಿರುವ ಎಲ್ಲ ಧಮ್ಮ ವಿಷಯಗಳು ಈ ಮನಸ್ಸಿಗೆ ಸಂಬಂಧಿಸಿರ್ತಕ್ಕಂಥ, ನಮ್ಮ ಮನೋಭಾವನೆ, ನಮ್ಮ ಕೆಲಸಕ್ಕೆ ಸಂಬಂಧಿಸಿರ್ತಕ್ಕಂಥ ವಿಷಯ ಆಗಿರೋದ್ರಿಂದ ಇವು ಕಾಲಾತೀತ. ಆವಾಗಲೂ ಪ್ರಸ್ತುತತೆ ಪಡೆದಿದ್ವು, ಈಗಲೂ ಪ್ರಸ್ತುತತೆ ಪಡೆದಿದ್ದಾವೆ, ಮುಂದೆಯೂ ಪ್ರಸ್ತುತತೆಯನ್ನು ಹೊಂದಿರ್ತವೆ.
ಟಾಲ್ಸ್ಟಾಯ್ ಅವರು ಜಾತಕ ಕಥೆಗಳನ್ನು ಕೆಲವೊಂದು ಇಂಗ್ಲೀಷಲ್ಲಿ ಬರೆದಿದ್ದಾರೆ ಬಂತೆ. ಅವರ ಮೇಲೆ ಜಾತಕ ಕಥೆಗಳ ಪ್ರಭಾವ ಮತ್ತು ಬೌದ್ಧ ಧರ್ಮ ಪ್ರಭಾವವಾಗಿದೆ. ಇದೇ ರೀತಿ ಅನೇಕ ವಿಜ್ಞಾನಿಗಳ ಮೇಲೆ ಮತ್ತು ದೊಡ್ಡ ದೊಡ್ಡ ಬ ಥಿಂಕರ್ಗಳ ಮೇಲೆ ಬೌದ್ಧರ ಪ್ರಭಾವವು ಆಗಿರಬಹುದು. ಅವರ ಬಗ್ಗೆ ತಾವೇನಾದರೂ ಉಲ್ಲೇಖ ಮಾಡೋದಿದೆಯಾ ಬಂತೆ?
ಈಗ ಭಗವಾನ್ ಬುದ್ಧರ ಪ್ರಭಾವ ಭಗವಾನರ ಕಾಲದಿಂದ ಇಲ್ಲಿವರೆಗೂ ಕೇವಲ ಭಾರತಕ್ಕಷ್ಟೇ ಸೀಮಿತ ಆಗಿರಲಿಲ್ಲ.
ಯಾರು?
ಅಶೋಕ ಮಹಾರಾಜರ ಕಾಲದಲ್ಲಿ ಜಗತ್ತಿನಾದ್ಯಂತ ಧರ್ಮದೂತರನ್ನು ಕಳಿಸಿದಾಗ ಈ ನಮ್ಮ ಭಾರತದ ಈ ಒಂದೇನು ಭಗವಾನ್ ಬುದ್ಧರ ಸಂದೇಶ ಇದೆ, ದೂರ ದೂರದವರೆಗೂ ಅಲ್ಲಿ ಗ್ರೀಸ್ನಿಂದ ಹಿಡಿದು ಈ ಕಡೆ ಎಲ್ಲ ಇಂಡೋನೇಷ್ಯಾ ಆ ಕಡೆ ಎಲ್ಲ ಕಡೆ ಪ್ರಭಾವ ಬೀರಿದೆ. ಅನೇಕ ಜನಗಳ ಮೇಲೆ ಪ್ರಭಾವ ಬೀರಿದೆ, ಅನೇಕ ರಾಜರ ಮೇಲೆ ಪ್ರಭಾವ ಬೀರಿದೆ, ಅನೇಕ ವಿಜ್ಞಾನಿಗಳ ಮೇಲೆ ಪ್ರಭಾವ ಬೀರಿದೆ. ಅದನ್ನು ನಾವು ಪಟ್ಟಿ ಮಾಡ್ತಾ ಹೋದರೆ ಅದಕ್ಕೆ ಅಂತ್ಯ ಇಲ್ಲ. ಆದರೆ ಒಂದು ಮಾತಂತೂ ನಿಜ, ಯಾರೆಲ್ಲ ಸುಖ, ಶಾಂತಿ, ನೆಮ್ಮದಿ, ಪ್ರಜ್ಞೆ, ಸತ್ಯ ಇವುಗಳನ್ನು ಹುಡುಕಿಕೊಂಡು ಹೋದರೋ ಒಂದಿಲ್ಲ ಒಂದು ಹಂತದಲ್ಲಿ ಭಗವಾನ್ ಬುದ್ಧರನ್ನು ಅವ್ರು ಮುಟ್ಟೆ ಮುಟ್ತಾರೆ. ಸಂಪೂರ್ಣವಾಗಿ ತಗೊಳ್ಳಿ ಅಥವಾ ಅದರ ಒಂದು ಭಾಗವನ್ನಾಗಿ ತೆಗೆದುಕೊಳ್ಳಲಿ, ಎಲ್ಲೋ ಒಂದು ಕಡೆ ಭಗವಾನ್ ಬುದ್ಧರ ಸಂಪರ್ಕ ಬಂದೇ ಬರುತ್ತೆ. ಅದು ನಮ್ಮ ಇಡೀ ಭಾರತದ ಒಂದು ಚಿಂತನಾ ಕ್ರಮ, ಒಂದು ಸಾಧನಾ ಕ್ರಮಕ್ಕೆ ಅದ್ರ ಮೇಲೆ ಆಗಿರುವ ಪರಿಣಾಮ, ಅದು ಇಡೀ ಜಗತ್ತಿನ ಮೇಲೆಯೂ ಆಗಿರ್ತಕ್ಕಂಥ ಪರಿಣಾಮ ಆಗಿದೆ.
ಭಾರತದ ಸಂವಿಧಾನದ ಒಳಗೆ ಬೌದ್ಧ ಧರ್ಮದ ಎಲ್ಲ ಅಂಶಗಳು, ಗುಣಧರ್ಮಗಳು, ಸಿದ್ಧಾಂತಗಳು ಅವುಗಳ ಆಧಾರದ ಮೇಲೆ ಆಗಿ ಆಗಲ್ಪಟ್ಟಿದೆ, ಸೃಷ್ಟಿಸಲ್ಪಟ್ಟಿದೆ ಅಂತನ್ನೋ ಒಂದು ವ್ಯಾಖ್ಯಾನ ಬರ್ತಾ ಇದೆ ಬಂತೆ ಎಲ್ಲ ಕಡೆ. ಈ ಅಂಶಗಳನ್ನು ತಾವೇನಾದರೂ ಗಮನಿಸಿದ್ದೀರಾ ಬಂತೆ?
ಭಾರತದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದರ ಅದಕ್ಕೆ ಕೊಡುಗೆ, ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವಾಗ ಯಾವುದೇ ಒಂದು ಸಂವಿಧಾನ ಆಗಲಿ, ಯಾವುದೇ ಒಂದು ಮೂಲ ಒಂದು ನೀವು ಏನೇ ಆದರೂ ಒಂದು ನೀತಿ ನಿಯಮ ಯಾವುದೇ ಒಂದು ನೀವು ಮಾಡಿದಾಗ ಅದಕ್ಕೊಂದು ಆಧಾರ ಇರಬೇಕು. ಇವಾಗ ಒಂದು ದೇಶ ನಡೆಸಲಿಕ್ಕೆ ಒಂದು ಏನಾದರೂ ಒಂದು ಒಳ್ಳೆಯ ಆಧಾರ ಇರಬೇಕು ಅಂದರೆ ಅದು ಒಂದು ನೈತಿಕತೆಯ ಮೇಲೆ ಇರಬೇಕು, ಅದು ಒಂದು ಆಧ್ಯಾತ್ಮಿಕ ಸತ್ಯಗಳ ಮೇಲೇನೂ ನಿಂತಿರಬೇಕು. ಸುಮ್ಮನೆ ಏನೋ ಒಂದು ನಿಯಮ ಇತ್ಯಾದಿ ಮಾಡಿ ಇವತ್ತು ಜೀವನ ನಡೆಸ್ಬಿಟ್ರೆ ಆಗೋಯ್ತು ಅಂತ ಅಲ್ಲ. ಅಲ್ಟಿಮೇಟ್ಲಿ ಮನುಷ್ಯನ ಸುಖ ಮತ್ತು ಮನುಷ್ಯನಿಗೆ ನ್ಯಾಯ ಯಾವ ರೀತಿ ಸಿಗಬೇಕು ಅನ್ನುವ ಒಂದು ಆಧಾರ ಬೇಕಾಗುತ್ತೆ. ಸೊ ಅಂಥ ಒಂದು ಇದನ್ನು ಹುಡುಕಿಕೊಂಡು ಹೋದಾಗ ಭಗವಾನ್ ಬುದ್ಧರ ಏನು ಒಂದು ಬೋಧನೆ ಇದೆ, ಅದು ಸಮಾಜದ ಎಲ್ಲ ವರ್ಗದ ಜನಗಳಿಗೂ ಅನ್ವಯಿಸ್ತಕ್ಕಂಥ ಬೋಧನೆ ಆಗಿರೋದ್ರಿಂದ ಅದು ಯಾವುದೇ ರೀತಿಯ ಯಾರ ಜೊತೆಯೂ ಒಂದು ಏನು ಗೊಂದಲ, ಕಾಂಟ್ರಾಡಿಕ್ಷನ್ ಅಂತ ಏನು ಹೇಳ್ತೀವಿ, ಅದನ್ನು ತರುವಂಥ ಸ್ಥಿತಿನಲ್ಲಿ ಇಲ್ಲದೇ ಇರೋದರಿಂದಲೂ ಈ ಸಮಾನತೆಯ ಬಗ್ಗೆ ಆಗಲಿ ಅಥವಾ ನೈತಿಕತೆಯ ಬಗ್ಗೆ ಆಗಲಿ ಅಥವಾ ನಮ್ಮ ಒಂದು ಗುರಿ ಏನಿರಬೇಕು ಅನ್ನೋದು ಅನ್ನೋದ್ರ ಬಗ್ಗೆ ಆಗಿರಲಿ, ಮನುಷ್ಯ ಇಡೀ ದೇಶ ಸಮಾಜದ ಒಂದು ಸುಖ ಸಂಪತ್ತಿನಲ್ಲಿ ಇರಬೇಕನ್ನೋದ್ರ ಬಗ್ಗೆ ಆಗಲಿ, ಸೊ ಅವೆಲ್ಲವೂ ಸರಿಯಾಗಿ ಹೊಂದಾಣಿಕೆ ಆಗ್ತವೆ. ಆದ್ದರಿಂದ ಅನೇಕ ಅಂಶಗಳು ಮನುಷ್ಯತ್ವದ ಮನುಷ್ಯತ್ವವನ್ನು ಬೆಳೆಸ್ತಕ್ಕಂಥ ಅಂಶಗಳೇನಿವೆ ಭಗವಾನ್ ಬುದ್ಧರು ಅದನ್ನೇ ಹೇಳಿರೋದು. ಸೊ ಆ ಅಂಶಗಳು ಅದರಲ್ಲಿ ನಾವು ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಜನ ಆ ರೀತಿ ವ್ಯಾಖ್ಯಾನ ಮಾಡ್ತಾರೆ. ಎಲ್ಲ ಜೀವಿಗಳು ಸುಖವಾಗಿರಲಿ, ಸುಖವಾಗಿರಲಿ, ದುಃಖ ಭಯ ರೋಗಗಳಿಂದ ಮುಕ್ತರಾಗಿರಲಿ, ಪ್ರಜ್ಞೆ ಕರುಣೆಯಲ್ಲಿ ಬೆಳೀತಾ ಇರಲಿ, ಸುಖವಾಗಿರಲಿ. ಭವತು ಸಬ್ಬ ಮಂಗಳಂ ರಕ್ಷಂತು ಸಬ್ಬ ದೇವತಾ ಸಬ್ಬ ಬುದ್ಧಾನುಭಾವೇನ ಸಬ್ಬ ಧಮ್ಮಾನುಭಾವೇನ ಸಬ್ಬ ಸಂಘಾನುಭಾವೇನ ಸಬ್ಬೇ ಸತ್ತ ಸಬ್ಬೇ ಪಾನ ಸಬ್ಬೇ ಮನುಸ್ಸ ಸಬ್ಬೇ ಅಮನುಸ್ಸ ಸಬ್ಬೇ ದೇವಾ ಸಬ್ಬೇ ಅರಿಯ ಸಬ್ಬೇ ಅನರಿಯ ಸಬ್ಬೇ ಸತ್ತ ಸುಖಿನೋ ಭವಂತು ಸಬ್ಬೇ ಸತ್ತ ಖೇಮಿನೋ ಭವಂತು. ಸಾಧು ಸಾಧು ಸಾಧು.
ಕೇಳುಗರೆ, ನಿಮಗೊಂದು ಸಿಹಿ ಸುದ್ದಿ. ಇದು ಡಿಜಿಟಲ್ ಯುಗದ ಕ್ರಾಂತಿ. ನಮ್ಮ ಧ್ವನಿ ಭಂಡಾರದ ಆಯ್ದ ಕಾರ್ಯಕ್ರಮಗಳು ಈಗ ಆಲ್ ಇಂಡಿಯಾ ರೇಡಿಯೋ ಬೆಂಗಳೂರು ಯೂಟ್ಯೂಬ್ನಲ್ಲೂ ಲಭ್ಯ. ಅರವತ್ತರ ದಶಕದ ಅಪರೂಪದ ಶಾಸ್ತ್ರೀಯ ಸಂಗೀತ, ಭಾವಗೀತೆಗಳು, ಭಾಷಣಗಳು, ಸಂದರ್ಶನ, ನಾಟಕ, ರೂಪಕಗಳನ್ನು ಇನ್ನು ಮುಂದೆ ಯೂಟ್ಯೂಬ್ ಚಾನೆಲ್ನಲ್ಲಿ ಕೇಳಿ ಆನಂದಿಸಿ. ಇಂದೇ ಸಬ್ಸ್ಕ್ರೈಬ್ ಮಾಡಿ All India Radio Bengaluru YouTube channel. ಇದು ಡಿಜಿಟಲ್ ಯುಗದ ಆಕಾಶವಾಣಿ ಕ್ರಾಂತಿ.
ಬಾರಿಸು Kannada ಡಿಂಡಿಮವ, Doordarshan Chandana. ಇದು Kannada ವಾಹಿನಿ.
ನಮಸ್ಕಾರ ವೀಕ್ಷಕರೇ. ಬೇಸಿಗೆಯಲ್ಲಿ ದೇಹ ಬಿಸಿ ಇರ್ತದೆ, ತಲೆಯು ಬಿಸಿಯಾಗಿರ್ತದೆ, ನಿದ್ರೆ ಸರಿ ಬರೋದಿಲ್ಲ, ಸುಸ್ತಿರ್ತದೆ. ಯಾಕೆ ಹೀಗೆ ಅಂತ ನಮಗೆ ಪ್ರಶ್ನೆ ಬರ್ತದೆ. ಆಯುರ್ವೇದ ಹೇಳ್ತದೆ, ಸೂರ್ಯ ಭೂಮಿಗೆ ಅತ್ಯಂತ ಹತ್ತಿರ ಇರುವಂಥ ಸಮಯ ಈ ಬೇಸಿಗೆ ಮತ್ತು ಮಳೆಗಾಲ. ಆದ್ದರಿಂದಾಗಿ ನಮ್ಮ ಜೀರ್ಣಶಕ್ತಿ ಅತ್ಯಂತ ಕಡಿಮೆ ಇರ್ತದೆ, ದೇಹದ ಬಲ ಕಡಿಮೆ ಇರ್ತದೆ, ನಮ್ಮ ತರಕಾರಿಗಳು ಸುತ್ತಮುತ್ತಲಿರುವ ಎಲ್ಲ ಪ್ರಾಣಿಗಳ ಶಕ್ತಿ ಕಡಿಮೆ ಇರ್ತದೆ, ಸೂರ್ಯನ ಪ್ರಭಾವ ಜಾಸ್ತಿ ಇರ್ತದೆ, ಚಂದ್ರನ ಪ್ರಭಾವ ಕಡಿಮೆ ಇರ್ತದೆ. ಹಾಗೆ ಇಡೀ ವರ್ಷದಲ್ಲಿ ಅತ್ಯಂತ ಕಡಿಮೆ ಶಕ್ತಿ ಇರುವಂಥ ಕಾಲ, ಜೀರ್ಣಶಕ್ತಿಯು ಅತ್ಯಂತ ಕಡಿಮೆ ಇರುವ ಕಾಲ ಅಂತ. ಹಾಗಾಗಿ ಏನೋ ಬಜ್ಜಿ ಬೋಂಡ ಏನೋ ಎಣ್ಣೆ ಕರೆದ ತಿಂಡಿ ಸ್ವಲ್ಪ ಹೆಚ್ಚು ತಿಂದರೆ ತಕ್ಷಣ ಭೇದಿಯಾಗಿ ಬಿಡ್ತದೆ. ಅದೇ ಚಳಿಗಾಲದಲ್ಲಿ ಅದರ ಎರಡರಷ್ಟು ತಿಂದರೂ ಏನಾಗೋದಿಲ್ಲ. ಅಂದರೆ ಜೀರ್ಣಶಕ್ತಿ ಕಡಿಮೆ ಇದ್ದಾಗ ಅದರ ಬಗ್ಗೆ ತುಂಬ ಗಮನವನ್ನು ಕೊಡಬೇಕು. ಅದರಲ್ಲಿ ಮುಖ್ಯವಾಗಿ ದೇಹವನ್ನು ತಂಪಾಗಿಸಲಿಕ್ಕೆ ಜೋಳದ ಜೋಳದ ಜೊತೆಗೆ ಸ್ವಲ್ಪ ಸಕ್ಕರೆ ನೀರು ಅದೆರಡನ್ನು ಅದರ ಕಾಂಬಿನೇಷನಲ್ಲಿ ಸೇವನೆ ಮಾಡಿದರೆ, ಅದನ್ನು ಬೇರೆ ಬೇರೆ ರೀತಿಯಲ್ಲಿ ವ್ಯಂಜನಗಳನ್ನು ಕೂಡ ಮಾಡ್ಕೊಳ್ಬೋದು. ಆ ರೀತಿಯಲ್ಲಿ ಸೇವನೆ ಮಾಡಿದರೆ ಅದು ದೇಹಕ್ಕೆ ತುಂಬ ತಂಪನ್ನು ನೀಡ್ತದೆ. ಹಾಗೆ ನೀರಿಗೆ, ಕುಡಿಯೋ ನೀರಿಗೆ ಸ್ವಲ್ಪ ಪಚ್ಚಕರ್ಪೂರವನ್ನು ಸೇರಿಸಿ ಅದನ್ನು ಮಣ್ಣಿನ ಮಡಿಕೆಯಲ್ಲಿಟ್ಟು ಅದರ ಸೇವನೆ ಮಾಡಿದರೂ ಕೂಡ ದೇಹಕ್ಕೆ ತುಂಬ ತಂಪಾಗ್ತದೆ. ಇನ್ನು ಲಾವಂಚವನ್ನು, ಲಾವಂಚದ ಬೇರೆ ಎಲ್ಲರಿಗೂ ಗೊತ್ತಿದೆ, ಸುವಾಸಿತ ದ್ರವ್ಯ ಅದು. ಅದನ್ನು ಸ್ವಲ್ಪ ಕುಡಿಯೋ ನೀರಿಗೆ ಹಾಕಿಟ್ಟು, ಹಾಗೆ ಅದನ್ನು ಕುದಿಸಿ ಆರಿಸಿದ ನೀರಿಗಾದರೂ ಹಾಕಿಡಿ ಅಥವಾ ತಣ್ಣೀರಿಗಾದರೂ ಹಾಕಿಡಿ, ಅದರ ಸೇವನೆ ಮಾಡಿದರೂ ಕೂಡ ಆ ನೀರು ಕೂಡ ದೇಹಕ್ಕೆ ಇನ್ನಷ್ಟು ತಂಪನ್ನು ಕೊಡೋದ್ರಿಂದಾಗಿ ನಮ್ಮ ಶಕ್ತಿ ಸ್ವಲ್ಪ ಹೆಚ್ಚಿರಲಿಕ್ಕೆ ಅನುಕೂಲ ಮಾಡಿಕೊಡ್ತದೆ.
ಇನ್ನು ಹಣ್ಣುಗಳಲ್ಲಿ ಬೇರೆ ಬೇರೆ ಹಣ್ಣುಗಳನ್ನು ಸೇವನೆ ಮಾಡ್ಬೋದು. ಅದರಲ್ಲಿ ಸಪೋಟ, ಮಾವಿನ ಹಣ್ಣು, ಆಮೇಲೆ ಬೆರಿಗಳು ಇದೆಲ್ಲ ಸೇವನೆ ಮಾಡ್ಬೋದು. ಜೊತೆಯಲ್ಲಿ ಸೀಬೆ ಹಣ್ಣನ್ನು ಸೇವನೆ ಮಾಡ್ಬೋದು. ಆದರೆ ಒಂದು ಈ ಮಳೆಗಾಲ ಆರಂಭ ಆಗ್ತಾ ಇದ್ದಾಗೆ ಸ್ವಲ್ಪ ಮಳೆ ಬಂದ ಮೇಲೆ ಆ ಸೀಬೆ ಹಣ್ಣಲ್ಲಿ ನೀರಿನ ಅಂಶ, ಶೀತದ ನೀರಿನ ಅಂಶ ಶೇಖರಣೆ ಆಗೋದ್ರಿಂದಾಗಿ ಸ್ವಲ್ಪ ಶೀತ ಕೆಮ್ಮು ಎಲ್ಲ ಕೆಲವರಿಗೆ ಬಂದು ಬಿಡೋದಿದೆ, ಜ್ವರ ಬರ್ತದೆ. ಹಾಗೆ ಮಳೆಗಾಲ ಆರಂಭ ಆದ ಮೇಲೆ ಅದನ್ನು ಅಷ್ಟು ಸೇವನೆ ಮಾಡೋದು ಬೇಡ. ಆದರೆ ಬೇಸಿಗೆ ಕಾಲದಲ್ಲಿ ಅದನ್ನು ಯಥೇಚ್ಛವಾಗಿ ಸೇವನೆ ಮಾಡ್ಬೋದು. ಇನ್ನು ಸೀತಾಫಲ, ರಾಮಫಲ ಇದೆರಡನ್ನು ಕೂಡ ಹಾಗೆ ಸೇವನೆ ಮಾಡ್ಬೋದು. ಅದನ್ನು ರಸ ತೆಗೆದು ತಾಜಾ ರಸ ಜ್ಯೂಸ್ ಮಾಡಿ ತಗೊಳ್ಬೋದು. ಇಲ್ಲಂತಂದರೆ ಅದರ ಮಿಲ್ಕ್ ಶೇಕ್ ಕೂಡ ಮಾಡಿ ತಗೊಳ್ಬೋದು. ಅದು ಕೂಡ ದೇಹಕ್ಕೆ ತಂಪನ್ನು ಕೊಡ್ತದೆ. ಇನ್ನೊಂದು ವಿಶೇಷವಾಗಿ ಆಯುರ್ವೇದ ಹೇಳುವಂಥದ್ದು, ಈ ಬೇಸಿಗೆ ಕಾಲದಲ್ಲಿ ಹಾಲು, ತುಪ್ಪ ಇದನ್ನು ತುಂಬ ಚೆನ್ನಾಗಿ ತಗೊಳ್ಬೇಕು. ಆದರೆ ಮಜ್ಜಿಗೆಯನ್ನು ಸ್ವಲ್ಪ ನಿಯಮಿತವಾಗಿ ತಗೊಳ್ಬೇಕು. ಸಾಮಾನ್ಯವಾಗಿ ಏನು ಆಲೋಚನೆ ಮಾಡ್ತಾರೆ ಅಂದರೆ ಮಜ್ಜಿಗೆ ತಗೊಂಡ್ರೆ ತುಂಬ ಒಳ್ಳೆಯದು, ಮಜ್ಜಿಗೆಯಿಂದ ಬೇಗನೆ ನಮಗೆ ಉಪಶಮನ ಸಿಗ್ತದೆ, ಶಾಂತಿ ಸಿಗ್ತದೆ ಅಂತ ಆಲೋಚನೆ ಮಾಡ್ತಾರೆ. ಆದರೆ ಮಜ್ಜಿಗೆ ತಗೊಳ್ಬೋದು, ಆದರೆ ತಗೊಳ್ಳುವಾಗ ಒಂದು ಮಿತ ಪ್ರಮಾಣದಲ್ಲಿ ತಗೊಳ್ಬೇಕು. ಸ್ವಲ್ಪ ಜಾಸ್ತಿ ತಗೊಳ್ಬೇಕು ಅಂತ ಅನ್ನಿಸಿದರೆ ಅದಕ್ಕೆ ಪುದೀನ ಸೊಪ್ಪನ್ನು ಹಾಕಿ ಸ್ವಲ್ಪ ಅದನ್ನು ಬ್ಲೆಂಡ್ ಮಾಡಿ ಮಿಕ್ಸ್ ಮಾಡಿ ಆ ರೀತಿಯಲ್ಲಿ ತಗೊಳ್ಬೋದು. ಅಥವಾ ಸ್ವಲ್ಪ ಶುಂಠಿಯನ್ನು ಸ್ವಲ್ಪ ಸೇರಿಸ್ಕೊಂಡು ಮಜ್ಜಿಗೆಯನ್ನು ಸೇವನೆ ಮಾಡ್ಬೋದು. ಹೀಗೆ ಮಜ್ಜಿಗೆ ಸೇವನೆ ಮಾಡೋದಿದ್ದರೆ ಆ ರೀತಿಯಲ್ಲಿ ಸ್ವಲ್ಪ ಹೆಚ್ಚು ಮಾಡ್ಕೊಳ್ಳೋದು ಬಿಟ್ಟರೆ ಬರೀ ಮಜ್ಜಿಗೆಯನ್ನು ತುಂಬ ಜಾಸ್ತಿ ತಗೊಳ್ಳೋದು ಬೇಸಿಗೆ ಕಾಲದಲ್ಲಿ ಅಷ್ಟು ಒಳ್ಳೆಯದಲ್ಲ. ಹಾಲನ್ನು ಬೇಕಾದಷ್ಟು ತಗೊಳ್ಬೋದು. ಅದರಲ್ಲಿ ವಿಶೇಷವಾಗಿ ಎಮ್ಮೆ ಹಾಲು, ಬಫೆಲೋ ಮಿಲ್ಕ್. ಸಾಮಾನ್ಯವಾಗಿ ಬೇರೆ ಕಾಲದಲ್ಲೆಲ್ಲ ಎಮ್ಮೆ ಹಾಲು ಕುಡಿದ್ರೆ ಜಡತ್ವ ಬರ್ತದೆ ಅಂತ ಹೇಳ್ತೇವಲ್ವ, ಆದರೆ ಬೇಸಿಗೆ ಕಾಲದಲ್ಲಿ ಎಮ್ಮೆ ಹಾಲಿಗೆ ಸ್ವಲ್ಪ ಕಲ್ಸಕ್ಕರೆ ಹಾಕಿ ಅದನ್ನು ಕುಡಿದ್ರೆ ತುಂಬ ಶ್ರೇಷ್ಠ ಅಂತ ಆಯುರ್ವೇದ ಹೇಳ್ತದೆ. ಅಂದರೆ ನಮ್ಮ ದೇಹವನ್ನು ತಂಪು ಮಾಡ್ತದೆ, ಜೊತೆಯಲ್ಲಿ ನಮಗೆ ಶಕ್ತಿಯನ್ನು ಕೂಡ ಹೆಚ್ಚು ಕೊಡ್ತದೆ. ಅದೇ ರೀತಿಯಲ್ಲಿ ಮರಸೇಬು, ಆಮೇಲೆ ಕಲ್ಲಂಗಡಿ, ಕಲ್ಲಂಗಡಿ ಹಣ್ಣು ಎಲ್ಲ ಕಡೆ ಸಿಗುವಂಥದ್ದು. ಸೇಬು ಹಣ್ಣು, ಹಲಸಿನ ಹಣ್ಣು ಇದು ಕೂಡ ಎಲ್ಲ ಕಡೆ ಸಿಗ್ತದೆ. ಅದನ್ನು ಸ್ವಲ್ಪ ನಿಯಮಿತವಾಗಿ ತಗೊಳ್ಬೇಕು, ಜಾಸ್ತಿ ತಗೊಳ್ಬಾರದು ಅಂತ ಹೇಳ್ತದೆ. ನೇರಳೆ ಹಣ್ಣು, ಲಿಂಬೆ ಹಣ್ಣು, ಅನನಾಸು ಮತ್ತು ಮರಸೇಬು ಇವುಗಳು ಅತ್ಯಂತ ಕಡಿಮೆ ಬಳಕೆ ಇದ್ದಷ್ಟು ಒಳ್ಳೆಯದು ಅಂತ. ಹೀಗೆ ಹಣ್ಣುಗಳನ್ನು ತಗೊಳ್ಳೋ ಕೂಡ ತುಂಬ ಆಲೋಚನೆ ಮಾಡಿ ತಗೊಂಡ್ರೆ ಬೇಸಿಗೆಯನ್ನು ನಮಗೆ ಗೆಲ್ಲಲಿಕ್ಕೆ ಸಾಧ್ಯ ಇದೆ. ನಮಸ್ಕಾರ.